ನಮ್ಮ ಕೂದಲು ತುಂಡಾಗುವ ಸಮಸ್ಯೆಗೆ ಮನೆಯಲ್ಲಿಯೇ ಹೇರ್ ಸಿರಮ್ನ ಹೇಗೆ ತಯಾರು ಮಾಡೋದು ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಫಸ್ಟ್ ಒನ್, ಆಲಿವ್ ಆಯಿಲ್ ಮತ್ತು ಈರುಳ್ಳಿ ರಸದ ಸಿರಮ್. ಈ ಸಿರಮ್ನ ಮಾಡೋದು ಹೇಗೆ ಅನ್ನೋದಾದ್ರೆ, ಒಂದು ಬೌಲ್ಗೆ ಈರುಳ್ಳಿ ರಸ ಮತ್ತು ಆಲಿವ್ ಆಯಿಲ್ ಎಣ್ಣೆಯನ್ನು ಸಮನಾಗಿ ಮಿಶ್ರಣ ಮಾಡಿ ನಿಮ್ಮ ತಲೆ ಕೂದಲಿಗೆ ಹಾಗೂ ನತ್ತಿಗೆ ಹಚ್ಚಿಕೊಳ್ಳಿ. ಇದರಿಂದ ನಿಮ್ಮ ಕೂದಲು ದಟ್ಟವಾಗಿ ಬೆಳೆಯುತ್ತದೆ. ಈರುಳ್ಳಿ ರಸ ರಕ್ತ ಪರಿಚಲನೆ ಸುಧಾರಿಸಲು ಸಹಾಯ ಮಾಡುತ್ತದೆ ಮತ್ತು ಆಲಿವ್ ಎಣ್ಣೆ ಕೂದಲಿನ ನತ್ತಿಯನ್ನು ಪೋಷಿಸುತ್ತದೆ. ನೆಕ್ಸ್ಟ್ ಎರಡನೇದು, ಮೆಂತೆ ಮತ್ತು ತೆಂಗಿನಕಾಯಿಯ ಎಣ್ಣೆಯ ಸಿರಮ್. ಈ ಸಿರಮ್ನ ಮಾಡಲು ಒಂದು ಅರ್ಧ ಕಪ್ ತೆಂಗಿನ ಎಣ್ಣೆಗೆ ಒಂದು ಅರ್ಧ ಸ್ಪೂನ್ ಮೆಂತೆ ಬೀಜಗಳನ್ನು ಹಾಕಿ ಚೆನ್ನಾಗಿ ಕುದಿಸಿ. ಇದು ತಣ್ಣಗಾದ ನಂತರ ಈ ಮಿಶ್ರಣವನ್ನು ನಿಮ್ಮ ತಲೆ ಕೂದಲಿಗೆ, ನತ್ತಿಗೆ ಹಚ್ಚಿಕೊಳ್ಳಿ. ಇದರಿಂದ ನಿಮ್ಮ ಕೂದಲು ದಟ್ಟವಾಗಿ ಬೆಳೆಯುತ್ತದೆ. ಈ ಮೆಂತೆ ಹಾಗೂ ಕೊಬ್ಬರಿ ಎಣ್ಣೆ ಕೂದಲಿನ ಸ್ಥಿತಿಸ್ಥಾಪಕವನ್ನು ಕಾಪಾಡಿ ಕೂದಲಿನ ತುದಿಗಳನ್ನು ಸರಿಪಡಿಸುತ್ತದೆ. ನೆಕ್ಸ್ಟ್ ಮೂರನೇದು, aloe vera castor oil serum. ಈ ಸಿರಮ್ನ ಮಾಡೋದು ಹೇಗೆ ಅನ್ನೋದಾದ್ರೆ, ಒಂದು ಚಮಚ ಅಲೋವೆರಾ ಜೆಲ್ ಅನ್ನು ಅರ್ಧ ಕಪ್ ಕ್ಯಾಸ್ಟರ್ ಆಯಿಲ್ನೊಂದಿಗೆ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ. ಈ ಮಿಶ್ರಣವನ್ನು ನಿಮ್ಮ ತಲೆ ಕೂದಲಿಗೆ ಹಚ್ಚಿ. ಇದರಿಂದ ನಿಮ್ಮ ಕೂದಲು ದಟ್ಟವಾಗಿ ಬೆಳೆಯುತ್ತದೆ. ಈ ಅಲೋವೆರಾ ಜೆಲ್ ನಿಮ್ಮ ಕೂದಲನ್ನು ಹೈಡ್ರೇಟ್ ಮಾಡುತ್ತದೆ ಮತ್ತು Castor oil ಕೂದಲಿನ ನತಿಯನ್ನು ಬಲಪಡಿಸುತ್ತದೆ. ನೆಕ್ಸ್ಟ್ ನಾಲ್ಕನೇದು, ಹಸಿರು ಚಹಾ ಮತ್ತು ಬಾದಾಮಿ ಎಣ್ಣೆಯ ಸಿರಮ್. ಈ ಸಿರಮ್ ಮಾಡೋದು ಹೇಗೆ ಅಂದರೆ, ಒಂದು ಅರ್ಧ ಕಪ್ ತಣ್ಣಗಿರುವ ಗ್ರೀನ್ ಟೀಯನ್ನು ತೆಗೆದುಕೊಂಡು ಅದಕ್ಕೆ 2ರಿಂದ 3 ಚಮಚ ಬಾದಾಮಿ ಎಣ್ಣೆಯನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ. ನಂತರ ಈ ಎಣ್ಣೆಯನ್ನು ನಿಮ್ಮ ತಲೆ ಕೂದಲಿಗೆ ಹಚ್ಚಿಕೊಳ್ಳಿ. ಇದರಿಂದ ನಿಮ್ಮ ಕೂದಲು ದಟ್ಟವಾಗಿ ಬೆಳೆಯುತ್ತದೆ. ಈ ಗ್ರೀನ್ ಟೀಯಲ್ಲಿ ಉತ್ಕರ್ಷಣ ನಿರೋಧಕಗಳಲ್ಲಿ ಸಮೃದ್ಧವಾಗಿದೆ. ಇದು ಕೂದಲಿನ ಹಾನಿಯನ್ನು ತಡೆಯುತ್ತದೆ ಹಾಗೂ ಈ ಬಾದಾಮಿ ಎಣ್ಣೆಯು ನಮ್ಮ ಕೂದಲಿನ ಬೆಳವಣಿಗೆಗೆ ಸಹಾಯ ಮಾಡುತ್ತದೆ. ನೆಕ್ಸ್ಟ್ ಐದನೇದು, ನಲ್ಲಿಕಾಯಿ ಮತ್ತು ದಾಸವಾಳದ ಎಣ್ಣೆಯ ಸಿರಮ್. ಈ ಸಿರಮ್ನ ಮಾಡೋದು ಹೇಗೆ ಅಂದ್ರೆ, ಒಂದು ಅರ್ಧ ಕಪ್ ನಲ್ಲಿಕಾಯಿಯ ರಸಕ್ಕೆ ಒಂದು 4ರಿಂದ 5 ಸ್ಪೂನ್ ದಾಸವಾಳದ ಎಣ್ಣೆಯನ್ನು ಮಿಕ್ಸ್ ಮಾಡಿ. ಈಗ ಈ ಮಿಶ್ರಣವನ್ನು ನಿಮ್ಮ ತಲೆ ಕೂದಲಿಗೆ ಹಚ್ಚಿಕೊಳ್ಳಿ. ತಲೆ ಕೂದಲು ತೆಳುವಾಗುವುದನ್ನು ತಡೆಯಲು ಮತ್ತು ಕೂದಲಿನ ಬೇರುಗಳನ್ನು ಬಲಪಡಿಸಲು ಇದನ್ನು ಬಳಸಬಹುದು. ಈ ದಾಸವಾಳದ ಎಣ್ಣೆ ಹೇಗೆ ತಯಾರು ಮಾಡೋದು ಅಂದರೆ, 1 ಕಪ್ ಕೊಬ್ಬರಿ ಎಣ್ಣೆಗೆ ಒಂದು 10ರಿಂದ 12 ದಾಸವಾಳದ ಹೂವನ್ನು ಚೆನ್ನಾಗಿ ಹಾಕಿ ಕುದಿಸಿ. ಇವಾಗ ದಾಸವಾಳದ ಎಣ್ಣೆ ತಯಾರಾಗುತ್ತೆ. ನೆಕ್ಸ್ಟ್ ಆರನೇದು, ಅಗಸೆ ಬೀಜ ಮತ್ತು ಆರ್ಗಾನಿಕ್ ಎಣ್ಣೆಯ ಸಿರಮ್. ಈ ಸಿರಮ್ನ ಮಾಡಲು ಫಸ್ಟು ಅಗಸೆ ಬೀಜದಿಂದ ಒಂದು ಜೆಲ್ಲನ್ನು ತಯಾರಿಸಿಕೊಳ್ಳಬೇಕು. ಒಂದು ಬೌಲ್ಗೆ ಅಗಸೆ ಬೀಜದ ಜೆಲ್ಲನ್ನು ಆರ್ಗಾನಿಕ್ ಎಣ್ಣೆಯೊಂದಿಗೆ ಸಮ ಪ್ರಮಾಣದಲ್ಲಿ ಸೇರಿಸಿ ಮಿಕ್ಸ್ ಮಾಡಿ.
ಇದನ್ನು ನಂತರ ನಿಮ್ಮ ಕೂದಲಿಗೆ ಹಚ್ಚಿಕೊಳ್ಳಿ. ಕೂದಲು ಉದುರುವಿಕೆ ಮತ್ತು ಹಾನಿಗೊಳಗಾದ ಕೂದಲನ್ನು ಕಡಿಮೆ ಮಾಡುತ್ತದೆ ಹಾಗೂ ಇದು ಕೂದಲಿನ ಕಿರುಚೀಲಗಳನ್ನು ಸರಿಪಡಿಸಲು ಕೂಡ ಸಹಾಯ ಮಾಡುತ್ತದೆ. ನೆಕ್ಸ್ಟ್, ಅಕ್ಕಿ ನೀರು ಮತ್ತು ವಿಟಮಿನ್ ಇ ಸಿರಮ್. ಈ ಸಿರಮ್ ಮಾಡೋದು ಹೇಗೆ ಅಂದರೆ, ಒಂದು ಅರ್ಧ ಕಪ್ ಕುದಿಸಿದ ಅಕ್ಕಿ ನೀರಿಗೆ 1ರಿಂದ 2 ಕ್ಯಾಪ್ಸೂಲ್ ವಿಟಮಿನ್ ಇ ಜೊತೆ ಮಿಶ್ರಣ ಮಾಡಿ ನಂತರ ಇದನ್ನು ನಿಮ್ಮ ತಲೆ ಕೂದಲಿಗೆ ಹಚ್ಚಿಕೊಳ್ಳಿ. ಇದು ನಿಮ್ಮ ಕೂದಲಿನ ಸ್ಥಿತಿಸ್ಥಾಪಕವನ್ನು ಕಾಪಾಡಿ ಜೊತೆಗೆ ಕೂದಲು ಒಡೆಯುವುದನ್ನು ಕಡಿಮೆ ಮಾಡುತ್ತದೆ. ನೆಕ್ಸ್ಟ್, ಎಂಟನೇದು ನಿಂಬೆ ರಸ ಮತ್ತು ರೋಸ್ ವಾಟರ್ ಕೊಬ್ಬರಿ ಎಣ್ಣೆಯ ಸಿರಮ್. ಒಂದು ಅರ್ಧ ಹೋಳ್ ನಿಂಬೆ ರಸಕ್ಕೆ ಒಂದು 2 ಸ್ಪೂನ್ ರೋಸ್ ವಾಟರ್, ಒಂದು ಅರ್ಧ ಕಪ್ ಕೊಬ್ಬರಿ ಎಣ್ಣೆಯನ್ನು ಮಿಕ್ಸ್ ಮಾಡಿ ಈ ಮಿಶ್ರಣವನ್ನು ನಿಮ್ಮ ತಲೆಗೆಲ್ಲ ಅಪ್ಲೈ ಮಾಡಿ. ಈ ಸಿರಮ್ನ ಯೂಸ್ ಮಾಡೋದ್ರಿಂದ ನಿಮ್ಮ ತಲೆ ಕೂದಲಿನ ಉದುರುವಿಕೆ ಸಮಸ್ಯೆ ಕಡಿಮೆಯಾಗುತ್ತದೆ ಮತ್ತು ಡ್ಯಾಂಡ್ರಫ್ ಸಮಸ್ಯೆ ಕೂಡ ಕಡಿಮೆಯಾಗುತ್ತದೆ. ಈ ಎಲ್ಲ ಸಿರಮ್ಗಳನ್ನು ಬಳಸುವುದು ಹೇಗಂದ್ರೆ, ಸ್ನಾನ ಮಾಡಿದ ನಂತರ ಒಂದು ಅರ್ಧ ಗಂಟೆ ಆದ ಮೇಲೆ ಒಣ ಕೂದಲಿಗೆ ಅಥವಾ ರಾತ್ರಿ ಮಲಗುವ ಮುನ್ನ ನಿಮ್ಮ ಕೂದಲಿಗೆಲ್ಲ ಅಪ್ಲೈ ಮಾಡಿ ಬೆಳಗ್ಗೆ ಎದ್ದ ನಂತರ ನಿಮ್ಮ ಕೂದಲನ್ನು ತೊಳೆದುಕೊಳ್ಳಿ. ಮತ್ತು ಇದನ್ನು ನಿಮ್ಮ ಕೂದಲಿಗೆ ಎಣ್ಣೆ ಹಚ್ಚಿದ ದಿನ ಈ ಸಿರಮ್ಗಳನ್ನು ಲೈಟ್ ಆಗಿ ಬಳಸಬಹುದು. ಈ ಸಿರಮ್ಗಳನ್ನು ಬಳಸುವುದರಿಂದ ಕೂದಲು ಮೃದುವಾಗಿ ತೇಜಸ್ವಿಯಾಗಿ ಕಾಣುತ್ತದೆ. ನಿಮ್ಮ ಕೂದಲಿಗೆ ಈ ಸಿರಮ್ಗಳು ಹೇರಳವಾದ ನೈಸರ್ಗಿಕ ತೇವಾಂಶವನ್ನು ನೀಡುತ್ತದೆ ಹಾಗೂ ಕೂದಲು ಉದುರುವಿಕೆ ಮತ್ತು ಬೆಳವಣಿಗೆಗೆ ಸಹಾಯ ಮಾಡುತ್ತದೆ. ಈ 8 ಸಿರಮ್ಗಳಲ್ಲಿ ನಿಮಗೆ ಯಾವುದು ಇಷ್ಟ ಆಗುತ್ತೋ, ನಿಮ್ಮ ತಲೆ ಕೂದಲಿಗೆ ಯಾವುದು ಅಡ್ಜಸ್ಟ್ ಆಗುತ್ತೋ ಅದನ್ನು ಹಚ್ಚಿಕೊಳ್ಳಿ. ಈ ವಿಡಿಯೋ ಇಷ್ಟ ಆಯ್ತಾ? ಹಾಗಾದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಇನ್ನಿತರ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.